ಎಲ್ರಿಗೂ ನಮಸ್ಕಾರ, ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಅನೈತಿಕ ಸಂಬಂಧ ಹೊಂದಿರುವ ಪುರುಷನಿಗೆ ಭಾರತೀಯ ದಂಡ ಸಂಹಿತೆ ಅಂದರೆ I P C section four ninety ಸೆವೆನ್ರ ಅಡಿ ಐದು ವರ್ಷ ಜೈಲು ಶಿಕ್ಷೆ, ದಂಡ ಅಥವಾ ಎರಡನ್ನು ಕೂಡ ವಿಧಿಸಬಹುದಾಗಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ Supreme Court I P C section four ninety ಸೆವೆನನ್ನು ರದ್ದುಗೊಳಿಸಿ ಅದನ್ನು ಸಂವಿಧಾನ ಬಾಹಿರ ಮತ್ತು ಕಾನೂನು ತಾರತಮ್ಯಕಾರಿ ಎಂದು ಪರಿಗಣಿಸಿ ಅಕ್ರಮ ಸಂಬಂಧ ಅಂದರೆ ವ್ಯಭಿಚಾರ ಇದು ಕ್ರಿಮಿನಲ್ ಅಪರಾಧ ಅಲ್ಲ ಅಂತ ಹೇಳ್ತು. ಆದರೆ ನೆನಪಿರಲಿ, ಈ ಅಕ್ರಮ ಸಂಬಂಧ ಕ್ರಿಮಿನಲ್ ಅಪರಾಧ ಅಲ್ಲದೆ ಇದ್ರೂ ಕೂಡ ಸಿವಿಲ್ ರಿಲೇಟೆಡ್ ವಿಷಯಗಳಾದ ವಿಚ್ಛೇದನ, ಚೈಲ್ಡ್ ಕಸ್ಟಡಿ, ಜೀವನಾಂಶದಂತಹ ಕೇಸ್ಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈ ಅನೈತಿಕ ಸಂಬಂಧದಿಂದ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಪರಿಣಾಮವನ್ನು ಬೀರುತ್ತೆ, ಕುಟುಂಬಗಳ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ, ವಿಚ್ಛೇದನಕ್ಕೆ ಕಾರಣವಾಗುತ್ತೆ, ನಂಬಿಕೆಯ ನಷ್ಟವಾಗುತ್ತೆ, ಭಾವನಾತ್ಮಕ ಆಘಾತಕ್ಕೆ ಕಾರಣವಾಗುತ್ತೆ, ಸಂಬಂಧಗಳು ಮುರಿದು ಬೀಳೋದಕ್ಕೆ ಕಾರಣವಾಗುತ್ತೆ, ಮಕ್ಕಳ ಮೇಲೆ ಮಾನಸಿಕ ಪರಿಣಾಮವನ್ನು ಬೀರುತ್ತೆ. ಈ ಅನೈತಿಕ ಸಂಬಂಧದಿಂದ ಆಸ್ತಿ ವಿವಾದಗಳಿಗೆ ಕಾರಣವಾಗಬಹುದು. ಅನೈತಿಕ ಸಂಬಂಧಗಳಿಂದಾಗಿ ವ್ಯಕ್ತಿಗಳು ತಮ್ಮ ವೃತ್ತಿ ಜೀವನವನ್ನ ಮತ್ತು ಆರ್ಥಿಕ ಸ್ಥಿರತೆಯನ್ನ ಕಳೆದುಕೊಂಡು ಎಲ್ಲವನ್ನ ಕಳೆದುಕೊಳ್ಳುವಂತಹ ಹಂತಕ್ಕೆ ತಲುಪಬಹುದು.